ಇಡೀ ದೇಶದ ಎಲ್ಲ ಬ್ಯಾಂಕುಗಳ ಅಕೌಂಟ್ ಇರುವ ಎಲ್ಲ ಗ್ರಾಹಕರಿಗೆ ದೇಶದ ಬ್ಯಾಂಕುಗಳ ಬ್ಯಾಂಕ್ ಆಗಿರುವ ಭಾರತೀಯ ರಿಸರ್ವ್ ಬ್ಯಾಂಕ್ ಅಕೌಂಟ್ ಇರುವವರಿಗೆ ಬಿಗ್ ಶಾಕ್ ನೀಡಿದೆ. ಇದೇ ಸೆಪ್ಟೆಂಬರ್ 30ರ ಒಳಗಾಗಿ ಈ ಕೆಲಸ ಮಾಡಿಲ್ಲ ಅಂದರೆ ನಿಮ್ಮ ಅಕೌಂಟ್ ಕ್ಲೋಸ್ ಆಗಲಿದೆ. ನೀವು ಯಾವುದೇ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ರೂ ಕೂಡ ಭಾರತೀಯ ರಿಸರ್ವ್ ಬ್ಯಾಂಕ್ನ ಆದೇಶದಂತೆ ಬಂದಾಗಲಿದೆ. ನೀವು SBI ಬ್ಯಾಂಕ್ನ ಗ್ರಾಹಕರಾಗಿರಲಿ ಅಥವಾ HDFC ಬ್ಯಾಂಕ್ನ ಗ್ರಾಹಕರಾಗಿರಲಿ ಅಥವಾ ICICI ಬ್ಯಾಂಕಿನ ಗ್ರಾಹಕರಾಗಿರಲಿ ಅಥವಾ Canara Bank ಮತ್ತು ಬರೋಡಾ ಬ್ಯಾಂಕ್ ಸೇರಿದಂತೆ ಯಾವುದೇ ಗ್ರಾಮೀಣ ಬ್ಯಾಂಕ್, ಸಹಕಾರಿ ಬ್ಯಾಂಕ್, ಯಾವುದೇ ಬ್ಯಾಂಕಿನ ಅಕೌಂಟ್ ಇರುವ ಎಲ್ಲ ಅಕೌಂಟ್ ಬಳಕೆದಾರ ಗ್ರಾಹಕರಿಗೆ ಇದೇ ಸೆಪ್ಟೆಂಬರ್ 30ರ ಒಳಗಾಗಿ ಎಲ್ಲರಿಗೂ ಕಡ್ಡಾಯ. ನಿಮ್ಮ ಖಾತೆ ಯಾವುದೇ ಬ್ಯಾಂಕ್ನಲ್ಲಿದ್ದರೂ ಕೂಡ ಬಂದಾಗಲಿದೆ. ನಿಮ್ಮ ಖಾತೆಯಲ್ಲಿರುವ ಹಣ ನಿಮ್ಮ ಕೈಗೆ ಸಿಗುವುದಿಲ್ಲ. ಈ ಬಗ್ಗೆ ಈಗಾಗಲೇ RBI ಸಾಕಷ್ಟು ಬಾರಿ ಜನರಿಗೆ ಸೂಚನೆಯನ್ನು ನೀಡಿದ್ದು, ಇದೇ ಸೆಪ್ಟೆಂಬರ್ 30ರ ಒಳಗಾಗಿ ಎಲ್ಲ ಗ್ರಾಹಕರು ಕಡ್ಡಾಯವಾಗಿ ಮಾಡಿ ಮುಗಿಸಿಕೊಳ್ಳಲು ತಿಳಿಸಲಾಗಿದೆ. ಹಾಗಾಗಿ ನೀವು ಕೂಡ SBI ಬ್ಯಾಂಕ್ನ ಗ್ರಾಹಕರಾಗಿದ್ದರೆ ಅಥವಾ ICICI, HDFC, Canara Bank, Axis Bank, Kotak Bank ಹೀಗೆ ಯಾವುದೇ ಬ್ಯಾಂಕ್ನ ಗ್ರಾಹಕರಾಗಿದ್ದರೂ ಕೂಡ ತಪ್ಪದೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ವಿಡಿಯೋವನ್ನು ಶೇರ್ ಮಾಡಿ ಈ ವಿಷಯವನ್ನು ತಿಳಿಸಿ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ನಿಮ್ಮ ಬ್ಯಾಂಕ್ ಖಾತೆಯನ್ನು ಸಕ್ರಿಯವಾಗಿಡಲು ದಯವಿಟ್ಟು ನಿಮ್ಮ KYCಯನ್ನು ನವೀಕರಿಸಿ. ಬ್ಯಾಂಕ್ ಖಾತೆಗಳ ನೋಂದಾಯಿತ ಮೊಬೈಲ್ ಬಳಕೆದಾರರಿಗೆ RBIನಿಂದ ವಾಟ್ಸ್ಆ್ಯಪ್ನಲ್ಲಿ ಸಂದೇಶ ಬರುತ್ತಿದೆ. ಅದು ನಿಮ್ಮ ಖಾತೆಗೆ ಮರು KYC ಅಗತ್ಯವಿದೆ ಎಂದು ನಿಮ್ಮ ಬ್ಯಾಂಕ್ ನಿಮಗೆ ತಿಳಿಸಿದೆಯೇ ಎಂದು ಹೇಳುತ್ತದೆ. ಇದರೊಂದಿಗೆ ಬ್ಯಾಂಕ್ ಖಾತೆಯನ್ನು ನವೀಕರಿಸುವ ಪ್ರಕ್ರಿಯೆಯನ್ನು ಸಹ ವಿವರಿಸಲಾಗಿದೆ. ಬ್ಯಾಂಕ್ ಖಾತೆಯಲ್ಲಿ KYC ನವೀಕರಿಸುವುದು ಹೇಗೆ? ನಿಮ್ಮ ಬ್ಯಾಂಕ್ ಖಾತೆಯ KYC ನವೀಕರಿಸಲು ನಿಮ್ಮ ಹತ್ತಿರದ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ. ನೀವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುತ್ತಿದ್ದರೆ ಪಂಚಾಯತ್ ಶಿಬಿರಕ್ಕೆ ಭೇಟಿ ನೀಡಿ. ನಿಮ್ಮ ಆಧಾರ್ ಅಥವಾ ಮತದಾರರ ಗುರುತಿನ ಚೀಟಿ ಅಥವಾ ಚಾಲನಾ ಪರವಾನಗಿ ಅಥವಾ ಪಾಸ್ಪೋರ್ಟ್ ಅಥವಾ NREGA job ಕಾರ್ಡನ್ನು ನಿಮ್ಮೊಂದಿಗೆ ಕೊಂಡೊಯ್ಯಿರಿ. ವಿವರಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲದಿದ್ದರೆ ಸ್ವಯಂ ಘೋಷಣೆ ಸಾಕು. KYC ನವೀಕರಣ ಅಭಿಯಾನವನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ಪ್ರಾರಂಭಿಸಿದೆ. KYC ನವೀಕರಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ 30. ಭಾರತೀಯ ರಿಸರ್ವ್ ಬ್ಯಾಂಕ್ನ KYC ನವೀಕರಣ ಅಭಿಯಾನವು ಜುಲೈ 1ರಂದು ಪ್ರಾರಂಭವಾಯಿತು. ಈ ಅಭಿಯಾನವು ಸೆಪ್ಟೆಂಬರ್ 30ರವರೆಗೆ ನಡೆಯಲಿದೆ. ನಿಮ್ಮ KYCಯನ್ನು ನವೀಕರಿಸಿ ಮತ್ತು ನಿಮ್ಮ ಬ್ಯಾಂಕ್ ಖಾತೆಯನ್ನು ಸಕ್ರಿಯವಾಗಿರಿಸಿಕೊಳ್ಳಿ ಎಂದು RBI ಪೋಸ್ಟರ್ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. KYCಯನ್ನು ನವೀಕರಿಸಲು ಅಗತ್ಯವಿರುವ ದಾಖಲೆಗಳ ವಿವರಗಳನ್ನು ಸಹ ಕರಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಈ ನಿಟ್ಟಿನಲ್ಲಿ ಯಾವುದೇ ಇತರ ಮಾಹಿತಿಗಾಗಿ RBIನ ಅಧಿಕೃತ ವೆಬ್ಸೈಟ್ https://rbikehtahai.rbi.org.inಗೆ ಭೇಟಿ ನೀಡಿ ಎಂದು ಸಹ ಬರೆಯಲಾಗಿದೆ.